Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ palak chakli ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಯಾವುದೇ ಫುಡ್ ಕಲರ್ ಹಾಕ್ದೇನೆ. ಮೊದಲಿಗೆ ನಾನು ಒಂದು ಅರ್ಧ ಕಟ್ಟಷ್ಟು ಪಾಲಕ್ ಸೊಪ್ಪು, ಒಂದು 3 ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೀವು ಕಲರ್ ಬೇಕು ಅಂದರೆ ಸ್ವಲ್ಪ ಪಾಲಕ್ ಸೊಪ್ಪು ಜಾಸ್ತಿ ತೊಗೋಬೋದು. ನಾನು ಮಾಡ್ತಿರೋ ಅಳತೆಗೆ ಇಷ್ಟು ತಗೊಂಡಿದ್ದೀನಿ. ನಂತರ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಕಾಯೋದಕ್ಕಿಡೋಣ. ಅದಕ್ಕೆ ಚೆನ್ನಾಗಿ ತುಳಿದಿರೋ ಅಂಥ ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸೋಣ ಸಾಕು. ಅದು ಬೇಯೋ ತನಕ ಏನೇನು ಪದಾರ್ಥಗಳು ಬೇಕು ಅಂತ ಹೇಳ್ತೀನಿ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ನುಣ್ಣಗಿರೋದು, ಆದರೆ ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಕಡಲೆ, ಮತ್ತು ಓಂಕಾಳು ಅಜ್ವಾನ ಅಂತ ಹೇಳ್ತೀವಲ್ಲ ಅದು ಒಂದೆರಡು ಸ್ಪೂನು, ಎಳ್ಳು ಒಂದೆರಡು ಸ್ಪೂನನ್ನು ತಗೊಳ್ಳೋಣ. ನಂತರ ಕಡಲೆನ ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ತುಂಬ ನುಣ್ಣಗಿರಬೇಕು ನೋಡಿ, ಅದಕ್ಕೆ ಪುಡಿ ಮಾಡ್ಕೊಂಡ್ರೆ ಸಾಕು. ನಂತರ ಅದು ಒಂದು ಕಡೆ ಇಡೋಣ. ಈಗ ಪಾಲಕ್ ಸೊಪ್ಪು ಬೆಂದಿದ್ದರೆ ಸ್ಟವನ್ನು ಆಫ್ ಮಾಡಿ ನೋಡಿ, ಈ ಥರ ಇಸ್ಕಿ ನೋಡಿದ್ರೆ ಬೆಂದಿದೆ. ಸ್ಟವನ್ನು ಆಫ್ ಮಾಡಿ ಆರೋದಕ್ಕೆ ಒಂದು ಸೈಡ್ ಇಡೋಣ. ನಂತರ ಒಂದು ಬೌಲಿಗೆ ಅಕ್ಕಿ ಹಿಟ್ಟನ್ನು ಹಾಕಿ, ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ನುಣ್ಣಗಿರಬೇಕು. ನಂತರ ರುಬ್ಬಿಟ್ಕೊಂಡಿರೋಂಥ ಕಡಲೆ ಪುಡಿನ ಹಾಕೊಳ್ಳೋಣ. ಕಡಲೆ ಪುಡಿನೂ ಅಷ್ಟೇ ನುಣ್ಣಗೆ ರುಬ್ಕೋಬೇಕು, ನೀರು ಹಾಕ್ಕೊಂಡಲ್ಲ, ಪುಡಿ ಮಾಡ್ಕೊಂಡ್ರೆ ಸಾಕು. ನಂತರ ಒಂದೆರಡು ಸ್ಪೂನಷ್ಟು ಅಜ್ವಾನನ ಹಾಕಿದ್ದೀನಿ, ಮತ್ತು ಒಂದೆರಡು ಸ್ಪೂನಷ್ಟು ಎಳ್ಳು, ನೀವು ಬೇಕಿದ್ದರೆ ಜೀರಿಗೆನೂ ಹಾಕ್ಕೋಬೋದು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ಅದು ಕಲಸೋದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡ್ರೆ ಸಾಕು. ಎಣ್ಣೆನ ಚೆನ್ನಾಗಿ ಕಾಯಿಸಿ ಅದಕ್ಕೆ ಹಾಕೊಳ್ಳೋಣ ಚಕ್ಲಿ ಹಿಟ್ಟು ಕಲಸೋದಕ್ಕೆ. ನೋಡಿ, ಅದಕ್ಕೆ ಕಾಯಿಸ್ಕೊಂಡ್ರೆ ಸಾಕು. ನಂತರ ಈ ಚಕ್ಲಿ ಹಿಟ್ಟು ಇದಕ್ಕೆ ಹಾಕೋಣ, ಎಣ್ಣೆ ಕಾಯಿಸಿರೋದನ್ನು. ಇದನ್ನು ಚೆನ್ನಾಗಿ ಒಂದು ಸಮಕ್ಕೆ ಎಲ್ಲ ಅದಕ್ಕೂ ಹಾಗಂಗೆ ಚೆನ್ನಾಗಿ ಕೈಯಾಡಿ ಈವನ್ನಾಗಿ ಮಿಕ್ಸ್ ಮಾಡಿ ಎಲ್ಲದನ್ನು. ಅಂದರೆ ಮಾಮೂಲಿ ಚಕ್ಲಿ ಮಾಡಿರ್ತಾರೆ, ಈ ಥರ ಪಾಲಕ್ ಸೊಪ್ಪಿಂದು ಚಕ್ಲಿ ಮಾಡಿರಲ್ಲ ಅನಿಸುತ್ತೆ. ಮಾಡಿ ನೋಡಿ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಕಲ್ಲರು ಅಷ್ಟೇ. ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ, ಯಾವ್ಯಾವ ರೀತಿ ತಿನ್ಬೋದು ಅನ್ನೋದನ್ನು ಈ ನೋಡಿ ಚಕ್ಲಿನೂ ಮಾಡ್ಕೊಂಡು ತಿನ್ಬೋದು. ಆಮೇಲೆ ನಾವು ಹೊರಗಡೆ ಎಲ್ಲ ಗ್ರೀನ್ ಕಲರ್ ಚಕ್ಲಿ ತರ್ತೀವಿ ಅಲ್ವ, ಅದಕ್ಕೆಲ್ಲ ಆರ್ಟಿಫಿಷಿಯಲ್ ಕಲರ್ ಹಾಕಿರ್ತಾರೆ. ನಾವು ಆರ್ಟಿಫಿಷಿಯಲ್ ಕಲರ್ ಹಾಕ್ತೇನೆ ನ್ಯಾಚುರಲಾಗಿ ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಕಲರ್ ಹಾಕಿ ನಾವು ಚಕ್ಲಿನ ಮಾಡ್ಕೊಳ್ಳೋಣ. ಬೇಸಿಗೆ ಬಂತು, ಮಕ್ಕಳು ಮನೇಲಿರ್ತಾರೆ, ಏನಪ್ಪ ಮಾಡ್ಕೊಳ್ಳೋದು ಅಂತ ಹೇಳ್ತಿರ್ತೀವಿ. ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ಆರಿದರೆ ಮಿಕ್ಸಿ ಜಾರಿಗೆ ಹಾಕಿ ಪಾಲಕ್ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಕೊಂಡ್ರಂಥ ಮಿಕ್ಸನ್ನು ಚಕ್ಲಿ ಹಿಟ್ಟು ಮಿಶ್ರಣಕ್ಕೆ ನಿಮಗೆ ಎಷ್ಟೆಷ್ಟು ಬೇಕು ಚಕ್ಲಿ ಹಿಟ್ಟು ಹದ, ಚಪಾತಿ ಹಿಟ್ಟು ಹದ ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿ.
ನೋಡಿ, ಈ ಥರ ಇನ್ನೂ ಸ್ವಲ್ಪ ರಿಕ್ವೈರ್ಡ್ ಇದ್ದರೆ ಮಿಕ್ಕಿದ್ದನ್ನೆಲ್ಲ ಹಾಕಿ, ಬೇಕಿದ್ದರೆ ನೀವು ಅದು ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೋಬೋದು. ನಾನು ಹೇಳಿದ್ನಲ್ಲ, ನಿಮ್ಗೆ ಇನ್ನೂ ಕಲರ್ ಜಾಸ್ತಿ ಬೇಕು ಅಂದರೆ ಪಾಲಕ್ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿದ್ದೀನಿ. ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಳೋಣ. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಎರಡು ಕೈಲೂ ಹಾಕಿ ಚೆನ್ನಾಗಿ ನಾದಿ ಈ ಥರ ಒಂದು 10 ನಿಮಿಷ ನೀವು ಈ ಥರ 10-15 ನಿಮಿಷ ಸ್ವಲ್ಪ ತಟ್ಟೆ ಮುಚ್ಚಿ ಇಟ್ಬಿಟ್ರೆ ಚೆನ್ನಾಗಿ ಹಿಟ್ಟು ಅರಳುತ್ತೆ. ಮತ್ತು ಇನ್ನೂ ಸ್ವಲ್ಪ ನೀವು ಚಕ್ಲಿ ಮಾಡಬೇಕಾದ್ರೆ ಚೆನ್ನಾಗಿ ನಾದಿ ಅದು 10 ನಿಮಿಷ ಆಗೋ ತನಕ ಚಕ್ಲಿ ಒರಳನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಸೈಜಲ್ಲಿರೋ ಚಕ್ಲಿನ ನಾನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ಅಂಟದಂಗೆ ಎಣ್ಣೆನ ಹಾಕೋಣ. ಮತ್ತು ಈ ಕಡೆ ಎಣ್ಣೆ ಬಿಸಿ ಮಾಡೋದಕ್ಕೆ ಇಡೋಣ ಚಕ್ಲಿ ಬೇಯಿಸೋದಕ್ಕೆ. ಒಂದು ಪ್ಯಾನ್ ಇಡಿ, ಅದಕ್ಕೆ ಸ್ವಲ್ಪ ಚಕ್ಲಿ ಬೇಯಿಸೋದಕ್ಕೆ ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕೊಳ್ಳಿ. ನಂತರ ಎಣ್ಣೆ ಕಾಯೋ ತನಕ ನಾವು ಈ ಕಡೆ ಚಕ್ಲಿ ಒರಳಿಗೆ ಚಕ್ಲಿ ಹಿಟ್ಟನ್ನು ಹಾಕಿ ಚಕ್ಲಿ ಒತ್ತೋಣ. ನಾನು ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ, ಚಕ್ಲಿ ಅಂಟದಂಗಿರಲಿ ಅಂತ, ಹಿಟ್ಟು ಅಂಟಲ್ಲ ಅಂತೇಳಿ ಒರಳಿಗೆ. ಅಂದರೆ ಫಸ್ಟು ನೀವು ಚಕ್ಲಿ ಒತ್ತಬೇಕಾದ್ರೆ ಸ್ವಲ್ಪ ಒಂದು ಅಥವಾ ಎರಡು ಚಕ್ಲಿ ಕಿತ್ತೋಗುತ್ತೆ, ಆಮೇಲೆ ಸರಿಯಾಗುತ್ತೆ ಹಿಟ್ಟು ಅಡ್ಜಸ್ಟ್ ಆಗೋ ತನಕ. ಇದೇನಪ್ಪ ಕಿತ್ತೋಗ್ತಿದೆ ಅಂದ್ಕೊಬಿಡಿ, ಏನಿಲ್ಲ, ಒಂದೆರಡು ಚಕ್ಲಿ ಹಂಗಾಗುತ್ತೆ, ಆಮೇಲೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಹಿಟ್ಟನ್ನು ಚಕ್ಲಿ ಒರಳಿಗೆ ಹಾಕಿ ನಿಮ್ಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಚಕ್ಲಿನ ಒತ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಮಾಡೋಣ ಅಂತ ಮಕ್ಳಿಗೆ ಇಷ್ಟ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ಅಂದರೆ ದೊಡ್ಡದಾಗಿ ತಿಂದು ಹೆವಿ ಅನಿಸುತ್ತೆ ಅಲ್ವಾ, ಈ ಥರ ಪುಟ್ಟ ಪುಟ್ಟದಾಗಿ ಮಾಡಿದ್ರೆ ಒಂದು ಅದೇ ಏನೋ ಟೇಸ್ಟಿಗೆ ಸ್ವಲ್ಪ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಂಡ್ರೆ ಸಾಕು. ನಾನು ಹೇಳಿಲ್ಲ, ಒಂದೆರಡು ಚಕ್ಲಿ ಕಿತ್ತೋಗುತ್ತೆ. ಆಮೇಲೆ ನೋಡಿ ಈ ಥರ ನೀಟಾಗಿ ಬರುತ್ತೆ. ನಾನು ಇದೇ ಸೈಜಲ್ಲಿ ಎಲ್ಲ ಚಕ್ಲಿನೂ ಬೇಯಿಸ್ತೀನಿ. ಆಮೇಲೆ ಎಣ್ಣೆ ಕಾದಿದೆಯಾ ಅಂತ ಸ್ವಲ್ಪ ಚಕ್ಲಿ ಚೂರನ್ ಹಿಟ್ಟನ್ನು ಹಾಕಿ ನೋಡಿ, ಈ ಥರ ಮೇಲೆ ಬಂದರೆ ಎಣ್ಣೆ ಕಾದಿದೆ. ಚಕ್ಲಿ ಒತ್ಕೊಂಡಿರೋದನ್ನೆಲ್ಲ ಬೇಯಿಸ್ಕೊಳ್ಳೋಣ. ನಾನು ಹೇಳಿದ್ನಲ್ಲ, ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಬೇಕಾದ್ರೆ ಚಕ್ಲಿ ಒತ್ಕೋಬೋದು. ಮತ್ತು ಇದೇ ಥರ ಎಲ್ಲ ಚಕ್ಲಿನೂ ಹಾಕಿ, ಈ ಮಕ್ಕಳು ಮನೇಲಿರೋದ್ರಿಂದ ದಿನಾ ಏನೇನಾದರೂ ಕೇಳ್ತಾ ಇರ್ತಾರೆ, ಹೊರಗಡೆ ಎಷ್ಟು ಅಂತ ತರೋಕ್ಕಾಗುತ್ತೆ ಅಲ್ವಾ. ಮನೇಲಿ ಈ ಥರ ನಾವೇ ಇನೋವೇಟಿವ್ ಆಗಿ ಏನೇನಾದರೂ ಮಾಡಿಕೊಟ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ನಮಗೂ ಸೇವಿಂಗ್ಸ್ ಆಗುತ್ತೆ. ನೋಡಿ, ಈ ಥರ ಬೇಯಿಸಿ, ಇದು ಏನು ಬೇಯೋದು ತುಂಬ ಲೇಟ್ ಆಗಲ್ಲ. ಒಂದು ಕಡೆ ಬೆಂದ ನಂತರ ಇನ್ನೊಂದು ಕಡೆ ತಿರುವು ಹಾಕಿದ್ರೆ ಸಾಕು, ತುಂಬಾ ಬೇಗನೂ ಬೇಯುತ್ತೆ. ನೋಡಿ, ಇದು ಈ ಥರ ಬೊಬ್ಬೆ ಬರೋದೆಲ್ಲ ಕಡಿಮೆ ಆದಮೇಲೆ ಇದು ಬೆಂದಿದೆ ಅಂತ ಎಲ್ಲ ಚಕ್ಲಿನೂ ತೆಗಿಯೋಣ.
ತೆಗೆದು ಒಂದು ಕಡೆ ಸೋರಕ್ಕೆ ಹಾಕಿ. ನಿಮಗೆ ಆ ಥರ ಚಕ್ಲಿ ಒತ್ತಕ್ಕೆ ಬೇಜಾರಾಯಿತು ಅಂದರೆ ಚಕ್ಲಿ ಮುರುಕು ನೋಡಿ, ಇದೇ ಥರ ಬಾಣಲಿಗೆ ಪೂರ್ತಿ ಚಕ್ಲಿನ ಹೊತ್ಬಿಡಿ, ಎಷ್ಟಗಲ ಬೇಕು ಅಷ್ಟಗಲನ. ಇದನ್ನು ನೀವು ಮುರಿದಿಟ್ಕೊಂಡ್ರೆ ಅದನ್ನೇ ಚಕ್ಲಿ ಮುರುಕು ಆಗುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಒಗ್ಗರಣೆ ಮಾಡಿಬಿಟ್ರೆ ಚಕ್ಲಿ ಮುರುಕು. ನೋಡಿ, ಈ ಅದಕ್ಕೆ ಚಕ್ಲಿ ರೆಡಿ ಮಾಡಿದೆ. ನಾನು ತಗೊಂಡ್ರೆ ಒಂದು ಲೋಟ ಹಿಟ್ಟಿಗೆ ಒಂದು 30 ಚಕ್ಲಿ 35 ಚಕ್ಲಿ ಆಯಿತು. ನೋಡಿ, ಚಕ್ಲಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.